ಹಲೋ ಎವ್ರಿವಾನ್, ಅಸ್ಸಲಾಮು ಅಲೈಕುಮ್, ನಮಸ್ಕಾರ. ಇವತ್ತು ನಾನು ಮಾತಾಡೋದು ಮದನಿಯಂ ಲತೀಫ್ ಸಕಾಫಿ ಕಾಂತಪುರಂ ಉಸ್ತಾದ್ ಅವರ ಬಗ್ಗೆ ಇವತ್ತು ನಾನು ಮಾತಾಡ್ತಾ ಇದ್ದೇನೆ. ಅವರ ಹೌಸ್ ವಾರ್ಮಿಂಗ್ ಬಗ್ಗೆ ತುಂಬ ಮಂದಿ ಭಿನ್ನಾಭಿಪ್ರಾಯಪಟ್ಟು ಅವರ ಮೇಲೆ ಜಲಸ್ ಹೊಂದಿ ಅವರ ಮನೆಯ ಆ ಒಂದು <clears throat> video ಇದೆ ನೋಡಿ, ಹೌಸ್ ವಾರ್ಮಿಂಗ್ ಇದ್ದು, ಅದರ ಕೆಳಗಡೆ ಅವರ ಇಷ್ಟಕ್ಕೆ ಬಂದಾಗೆ ಕಮೆಂಟಲ್ಲಿ ಅವರನ್ನು ಎಂತೆಲ್ಲ ಹೇಳಿದ್ದಾರೆ. ಕೆಲವರು ಫೇಸ್ಬುಕ್ಕಲ್ಲಿ ಫೋಟೋಸ್ ಮೇಲೆ ಅವರದ್ದು ಮನೆ, ಕೆಳಗಡೆ ವಿಡಿಯೋ ನೋಡುವವರ ಮನೆ, ಹಾಗೆಲ್ಲ ತುಂಬ ಕೆಟ್ಟ ಕೆಟ್ಟದಾಗೆಲ್ಲ ಹಾಕಿದ್ದಾರೆ. ಸೊ ಅಂಥವರಿಗೆ ನಾನು ಹೇಳೋದೇನೆಂದರೆ, ಈಗ ನೋಡು, ಕೆಲವರು ಭಿನ್ನ ನಾನು ಮಾಡುವ ವಿಡಿಯೋಗೆ ಕಮೆಂಟ್ ಹಾಕ್ಬೋದು ಅವರಿಂದ ಆದದ್ದ ಅಂತ. ಅವರಿಂದ ಆದದ್ದಂತ ನಾನು ಹೇಳೋದಿಲ್ಲ, ಬಟ್ ಅವರ ಆ ಒಂದು ದಿಕ್ಕಿರ್ನ ಆ ಒಂದು ಪವರ್ನಲ್ಲಿ ತುಂಬ ಮಂದಿಗೆ ಮನೆ ಇಲ್ಲದವರಿಗೆ ಮನೆಯಾಗಿದೆ, ಅವರು ಸಹ ಮನೆ ಕಟ್ಟಿಕೊಟ್ಟಿದ್ದಾರೆ. ಅವರು ಅದನ್ನೆಲ್ಲ ಅವರು ಪಬ್ಲಿಸಿಟಿ ಮಾಡದೆ ಅವರು ಕೆಲವೊಂದು ಮಾಡಿದ್ದಾರೆ. ಮದುವೆ ಆಗದವರಿಗೆ ಅವರ ಹಣದಿಂದ ಮದುವೆ ಮಾಡಿಕೊಟ್ಟಿದ್ದಾರೆ, ಮನೆ ಇಲ್ಲದವರಿಗೆ ಮನೆ ಮಾಡಿಕೊಟ್ಟಿದ್ದಾರೆ, ತುಂಬ ಮಂದಿಗೆ ಹೆಲ್ಪ್ ಕೂಡ ಮಾಡಿದ್ದಾರೆ. ಅದನ್ನೆಲ್ಲ ಅವರು ಪಬ್ಲಿಸಿಟಿ ಮಾಡದೆ ಮಾಡಿದ್ದಾರೆ. ನಿಮ್ಗೆ ಏನಾದರೂ ಗೊತ್ತುಂಟು ಅದರ ಬಗ್ಗೆ? ಇಲ್ಲ. ಗೊತ್ತಿಲ್ಲದೆ ಯಾಕೆ ಒಬ್ಬರ ಬಗ್ಗೆ ನೀವು ಈ ಥರ ಕೆಟ್ಟದಾಗಿ ಕಮೆಂಟ್ ಮಾಡ್ತೀರಾ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ಅವರ ಆ ಒಂದು ರಾತ್ರಿ ಹಗಲು ಮಾಡುವಂತಹ ಒಂದು ಪರಿಶ್ರಮ ಅಥವಾ ಅವರು ಹೇಳುವ ಆ ದಿಕ್ಕಿರ್ನ ಒಂದು ಪವರ್ನಲ್ಲಿ ಎಷ್ಟೋ ಮಕ್ಕಳಿಲ್ಲದವರಿಗೆ ಮಕ್ಕಳಾಗಿದೆ, ಸಾಲ ಬಾಧತೆಯಲ್ಲಿದ್ದವರಿಗೆ ಸಾಲ ಬಾಧತೆಯಿಂದ ಮುಕ್ತರಾಗಿದ್ದಾರೆ, ಆಮೇಲೆ ಮನೆ ಇಲ್ಲದವರಿಗೆ ಮನೆ ಕೂಡ ಆಗಿದೆ. ಎಷ್ಟೋ ಜನ ಈ ಒಂದು ದಿಕ್ಕಿರ್ನಲ್ಲಿ ನನ್ನ ಫ್ಯಾಮಿಲಿ ಸರ್ಕಲ್ ಆಗಿರ್ಬೋದು, ನನ್ನ ಫ್ರೆಂಡ್ಸ್ ಸರ್ಕಲ್ ಆಗಿರ್ಬೋದು, ಮಕ್ಕಳಿರಲಿಲ್ಲ, ಅವರ ದಿಕ್ಕಿರ್ನಲ್ಲಿ ನೀರು ಕುಡಿದು ಮಕ್ಕಳಾಗಿದೆ. ಎಷ್ಟೋ ಉದಾಹರಣೆಗಳುಂಟು. ಇದೆಲ್ಲ ಗೊತ್ತಿಲ್ಲದ ನೀವು ಯಾಕೆ ಈ ಥರ ಕಮೆಂಟ್ನಲ್ಲಿ ಬ್ಯಾಡ್ ಕಮೆಂಟ್ ಹಾಕ್ತೀರಾ ನನಗೆ ಅರ್ಥ ಆಗೋದಿಲ್ಲ. ಮನೆ ಕಟ್ಟಿದ್ದೆ ಅಂತ ಹೇಳ್ತೇವೆ. ಈಗ ಅವರು ಮನೆ ಕಟ್ಟಿದ್ದು, ಅವರು ಯೂಟ್ಯೂಬ್ನಿಂದ ಹಣ ಮಾಡಿದ್ದಂತ ಹೇಳ್ತಾರೆ. ಅವರೇನು ಹರಾಮ್ನ ಒಂದು ಇದರಲ್ಲಿ ಹೋಗಿ ಏನು ಮನೆ ಕಟ್ಟಲಿಲ್ಲ. ಅವರು ಜನರಿಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಯೂಟ್ಯೂಬ್ನಲ್ಲಿ ದಿಕ್ರ ಸಲಾತ್ ಮಜ್ಲಿಸನ್ನು ಇಡ್ತಾರೆ, ಅದನ್ನು ಜನ ನೋಡ್ತಾರೆ. ಅದರಿಂದ ಒಳ್ಳೆಯದೇ ಆಗಿದೆ ವಿನಃ ಯಾರಿಗೆ ಸಹ ಕೆಟ್ಟದಾಗಲಿಲ್ಲ. ಯಾರಿಗಾದರೂ ಕೆಟ್ಟದಾಗಿದೆ, ಅವರಿಂದ ಯಾರಾದರೂ ಕೆಟ್ಟದಾಗಿದ್ದರೆ ನೀವು ಹೇಳುವುದೊಂದು ನ್ಯಾಯ ಉಂಟು. ಅವರಿಂದ ಎಲ್ಲರಿಗೂ ಒಳ್ಳೆಯದೇ ಆಗಿದೆ. ಅವರೊಂದು ಮನೆ ಕಟ್ಟಿದ್ದಾರೆ ಅಂದರೆ ಅವರಿಗೊಂದು ಇರ್ಲಿಕ್ಕೊಂದು ಮನೆ ಬೇಕು, ಅವರು ಮನೆ ಕಟ್ಟಿದ್ರು. ಈಗ ಎಷ್ಟೋ ಡಾಕ್ಟರ್ಸ್ನವರು ಪೇಷಂಟನ್ನು ಇಟ್ಟು ಹಣ ಮಾಡಿ, ಪೇಷಂಟನ್ನು ವಂಚನೆ ಮಾಡಿ ಅವರಿಂದ ಹಣವನ್ನು ದೋಚಿ ಎಷ್ಟೋ ಮಂದಿ ಐಷಾರಾಮ ಜೀವನವನ್ನು ನಡೆಸ್ತಾ ಇದ್ದಾರೆ. ಅವರ ಬಗ್ಗೆ ಯಾರೂ ಮಾತಾಡೋದಿಲ್ಲ. ಎಷ್ಟೋ ನಮ್ಮ ರಾಜಕಾರಣಿಗಳು ನಮ್ಮ ಪ್ರಜೆಗಳನ್ನು ವಂಚಿಸಿ ಎಂತೆಲ್ಲ ಮಾಡಿ ಅವರು ಐಷಾರಾಮ ಜೀವನವನ್ನು ಮಾಡ್ತಾ ಇದ್ದಾರೆ. ಅದನ್ನು ಯಾರು ಸಹ ನೋಡುವುದಿಲ್ಲ. ಇವರು ಒಂದು ಮನೆ ಕಟ್ಟಿದ್ದನ್ನು ಯಾಕೆ ಈ ಥರ ಕಮೆಂಟ್ನಲ್ಲಿ ಬೇಡದನ್ನೆಲ್ಲ ಒಬ್ಬರ ಬಗ್ಗೆ ಗೊತ್ತಿಲ್ಲದೆ ಈ ಥರ ದಯವಿಟ್ಟು ಕಮೆಂಟ್ ಮಾಡಬೇಡಿ ಫ್ರೆಂಡ್ಸ್. ಇದು ನನಗೆ ಹೇಳಲಿಕ್ಕಿರೋದು. ನಮಗೆ ನಾವು ನೋಡಿ ಸತ್ಯಾವಸ್ಥೆ ಏನಂತ ಯಾರಿಗೂ ಗೊತ್ತಿಲ್ಲ. ಸತ್ಯಾವಸ್ಥೆ ಯಾರೂ ಗೊತ್ತಿಲ್ಲದೆ ಯಾರ್ಯಾರ ತಲೆಗೆ ಕೈ ಹಾಕಿ ಅದರದ್ದು ಶಾಪ ತಿನ್ನಲಿಕ್ಕೆ ನಿಮಗೆ ಬೇಡ ಅಂತ ನಾನು ಹೇಳ್ತಾ ಇರೋದು. ಅಂದರೆ ನಾವು ಕೂಡ ಎಷ್ಟೋ ಜನರನ್ನು ನೋಡಿದ್ದೇವೆ ದಿಕ್ಕರ್ನಲ್ಲಿ. ಕೆಲವರಿಗೆ ಮಕ್ಕಳಿಲ್ಲದವರಿಗೆ ಮಕ್ಕಳಾದದ್ದು, ಮನೆ ಇಲ್ಲದವರಿಗೆ ಮನೆ ಆದದ್ದು, ಸಾಲ ತೀರಿದ್ದು, ಎಷ್ಟೋ ಕಷ್ಟಗಳನ್ನು ಅವರು ಅವರ ಅವರು ದಿಕ್ಕಿನ ಒಂದು ಪವರ್ನಿಂದ ಅವರು ಮಾಡಿದ್ದಾರೆ. ಸೊ ಒಳ್ಳೆಯದೇ ಮಾಡಿದಲ್ವಾ, ಕೆಟ್ಟದೇನು ಮಾಡಲಿಲ್ಲಲ್ವಾ? ಸೊ ಹಾಗಿರುವಾಗ ಅವರೊಂದು ಮನೆ ಮಾಡಿದ್ದನ್ನು ಯಾಕೆ ಈ ಥರ ಎಲ್ಲ ನೀವು ಅವರ ಬಗ್ಗೆ ಅಂತ ಅವಹೇಳನವಾಗಿ ಹೇಳೋದು, ಜನರನ್ನು ಇಟ್ಟು ಹಣ ಮಾಡಿದ್ರಂತ ಹೇಳೋದು? ಎಷ್ಟೋ ಜನ ಇದ್ದಾರೆ, ಬೇರೆಯವರೆಲ್ಲ ಇದ್ದಾರೆ, ಅವರನ್ನೆಲ್ಲ ಯಾಕೆ ನಿಮಗೆ ಕಣ್ಣಿಗೆ ಕಾಣುವುದಿಲ್ಲ, ಇವರನ್ನು ಮಾತ್ರ ನಿಮಗೆ ಕಣ್ಣಿಗೆ ಕಾಣೋದಂತ ನಾನು ಕೇಳೋ ಪ್ರಶ್ನೆ. ಜನರನ್ನಿಟ್ಟು ರಾಜಕಾರಣಿಗಳು ಹಣ ಮಾಡ್ತಾರೆ, ಡಾಕ್ಟರ್ಸ್ನವರು ಹಣ ಮಾಡ್ತಾರೆ, ಎಷ್ಟೋ ಮಂದಿ ಜನರನ್ನಿಟ್ಟು ಎಂತ ಮೀಡಿಯಾಸ್ನವರಿದ್ದಾರೆ, ಅವರ ಬಗ್ಗೆ ಎಲ್ಲ ನಿಮಗೆ ಹೇಳಲಿಕ್ಕೆ ಆಗುದಿಲ್ಲ. ಈ ಒಳ್ಳೆ ಕೆಲಸ ಯಾರು ಮಾಡ್ತಾರೆ ಅವರ ಕಾಲನ್ನು ಹಿಡಿದು ಎಳಿಲಿಕ್ಕೆ ನೋಡ್ತಾರೆ. ಸೊ ನಾನು ಹೇಳೋದು ಇಷ್ಟೇ, ಅವರು ಯಾರಿಗೂ ಅನ್ಯಾಯ ಮಾಡಲಿಲ್ಲ, ಅವರೆಲ್ಲರಿಗೂ ಒಳ್ಳೆಯದನ್ನೇ ಮಾಡಿದ್ದಾರೆ. ಅವರಿಂದ ಯಾರು ಕೆಟ್ಟದ್ದು ಸಹ ಆಗ್ಲಿಲ್ಲ, ಎಲ್ಲರೂ ಒಳ್ಳೆಯದೇ ಆಗಿದ್ದಾರೆ. ಹಾಗಿರುವಾಗ ಯಾಕೆ ನಾವು ಅವರಿಗೆ ಬ್ಯಾಡ್ ಕಮೆಂಟ್ ಅನ್ನು ಹಾಕೋದಂತ ನಾನೊಂದು ಹೇಳುವ ಒಂದು ಪ್ರಶ್ನೆ. ಸೊ ನಿಮ್ಗೇನಾದ್ರೂ ಅಭಿಪ್ರಾಯ ಇದ್ರೆ ಕಮೆಂಟ್ ಸೆಕ್ಷನ್ ತಿಳಿಸಿ friends. Thank you so much for watching. Bye. ಅಸ್ಸಲಾಮ್ ಅಲೈಕುಮ್. ನಮಸ್ಕಾರ.